ಇವತ್ತು ನಟ ದರ್ಶನ್ನ ಬೇಲ್ ಭವಿಷ್ಯ ಏನು ಅನ್ನೋದು ನಿರ್ಧಾರ ಆಗತ್ತೆ. ಚಿತ್ರದುರ್ಗದ ರೇಣುಕಾಸ್ವಾಮಿ ಮರ್ಡರ್ ಕೇಸ್ನಲ್ಲಿ Darshan ಪಾಲಿಗೆ ನಿಜಕ್ಕೂ ಕೂಡ ಇವತ್ತು ಬಿಗ್ ಡೇ. ಇವತ್ತು ಸುಪ್ರೀಂ ಕೋರ್ಟ್ನಲ್ಲಿ Darshan ಜಾಮೀನು ಭವಿಷ್ಯ ಹೊರಬೀಳಲಿದೆ. ಬೆಳಿಗ್ಗೆ ಹತ್ತು ಮೂವತ್ತಕ್ಕೆ ಸುಪ್ರೀಂ ಕೋರ್ಟ್ನಿಂದ ತೀರ್ಪು ಹೊರಬರತ್ತೆ. ಹಾಗಾಗಿ ಎಲ್ಲರ ಚಿತ್ತ ಸುಪ್ರೀಂ ಕೋರ್ಟ್ನತ್ತ ನೆಟ್ಟಿರುವಂಥದ್ದು. ಬೇಲ್ ರದ್ದಾಗುತ್ತಾ ಅಥವಾ ರಿಲೀಫ್ ಸಿಗುತ್ತಾ ಅನ್ನುವಂತಹ ಪ್ರಶ್ನೆ. ಆ ಪ್ರಶ್ನೆಗೆ ಹತ್ತುವರೆಯ ಸುಮಾರಿಗೆ ಕೋರ್ಟ್ ಉತ್ತರವನ್ನ ಕೊಡುತ್ತೆ. Darshan, Pavithra Gowda ಸೇರಿದ ಹಾಗೆ ಒಟ್ಟು ಏಳು ಮಂದಿಗೆ ಬೇಲ್ನ ಢವಢವ ಶುರುವಾಗಿದೆ. ವಾದ ಪ್ರತಿವಾದ ಆಲಿಸಿರುವಂತಹ ಕೋರ್ಟ್ ತೀರ್ಪನ್ನ ಕಾಯ್ದಿರಿಸಿದೆ. ಡಿ ಗ್ಯಾಂಗ್ಗೆ ಹೈಕೋರ್ಟ್ ಜಾಮೀನನ್ನ ಕೊಟ್ಟಿತ್ತು ಇದೇ ಪ್ರಕರಣದಲ್ಲಿ. ಈಗ ಬೇಲ್ ಪ್ರಶ್ನಿಸಿ ಸುಪ್ರೀಂ ಕೋರ್ಟ್ಗೆ ಪೊಲೀಸರು ಮೇಲ್ಮನವಿಯನ್ನ ಸಲ್ಲಿಸಿದ್ದಾರೆ. ಸುಪ್ರೀಂ ಕೋರ್ಟ್ನಲ್ಲೂ ಕೂಡ ವಾದ ಪ್ರತಿವಾದ ಆಗಿದೆ. ಅದನ್ನ ಆಲಿಸಿರುವಂತಹ ಸುಪ್ರೀಂ ಕೋರ್ಟ್ ತೀರ್ಪನ್ನ ಕಾಯ್ದಿರಿಸಿದೆ. ಬೇಲ್ ರದ್ದಾದ್ರೆ ಕಿಲ್ಲಿಂಗ್ ಸ್ಟಾರ್ಗೆ ಮತ್ತೆ ಜೈಲು ಪಾಲಾಗುವಂಥದ್ದು ಖಂಡಿತ. ಸೊ ಕೊಲೆ ಕೇಸ್ನಲ್ಲಿ Darshan ಪಾಲಿಗೆ ಇವತ್ತು ನಿಜಕ್ಕೂ ಕೂಡ ದೊಡ್ಡ ದಿನ, ಬಿಗ್ ಡೇ. ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ A one Pavithra Gowda, A two Darshan ಸೇರಿದಂತೆ ಒಟ್ಟು ಏಳು ಜನರ ಜಾಮೀನು ಭವಿಷ್ಯ ಸುಪ್ರೀಂ ಕೋರ್ಟ್ನಲ್ಲಿ ಇವತ್ತು ನಿರ್ಧಾರ ಆಗತ್ತೆ. ಜಾಮೀನು ಮುಂದುವರಿಸಬೇಕಾ ಅಥವಾ ರದ್ದುಗೊಳಿಸಬೇಕಾ ಅನ್ನೋದರ ಬಗ್ಗೆನೇ ಸುಪ್ರೀಂ ಕೋರ್ಟ್ ಇವತ್ತು ಮಹತ್ವದ ತೀರ್ಪನ್ನ ಕೊಡಲಿದೆ. Darshan ಮತ್ತು ಪ್ರಕರಣದ ಇತರೆ ಏಳು ಆರೋಪಿಗಳಿಗೆ ರಾಜ್ಯದ ಹೈಕೋರ್ಟ್ ಅಂದ್ರೆ ಕರ್ನಾಟಕ ಹೈಕೋರ್ಟ್ ಕಳೆದ ವರ್ಷ ಡಿಸೆಂಬರ್ ಹದಿಮೂರರಂದು ನೀಡಿದ್ದಂತಹ ಜಾಮೀನು ರದ್ದುಗೊಳಿಸಬೇಕು ಅಂತ ಕರ್ನಾಟಕ ಸರ್ಕಾರ ಸುಪ್ರೀಂ ಕೋರ್ಟ್ನ ಮೆಟ್ಟಿಲೇರಿದೆ. ಈ ಅರ್ಜಿಯನ್ನ ಜುಲೈ ಇಪ್ಪತ್ನಾಲ್ಕರಂದು ವಿಚಾರಣೆ ನಡೆಸಿದಂತಹ ನ್ಯಾಯಮೂರ್ತಿ ಜೆ ಬಿ ಪರ್ದಿವಾಲಾ ಮತ್ತು ನ್ಯಾಯಮೂರ್ತಿ ಆರ್ ಮಹದೇವನ್ ಅವರ ಪೀಠ ತೀರ್ಪನ್ನ ಕಾಯ್ದಿರಿಸಿದೆ. ಇಷ್ಟೇ ಅಲ್ಲ, ಜಾಮೀನು ರದ್ದತಿ ಕೋರಿ ಸರ್ಕಾರ ಸಲ್ಲಿಸಿದ್ದಂತಹ ಅರ್ಜಿ ವಿಚಾರಣೆಯ ಸಂದರ್ಭದಲ್ಲಿ ಕರ್ನಾಟಕ ಹೈಕೋರ್ಟ್ ನೀಡಿದ್ದ ಜಾಮೀನಿಗೆ ತೀವ್ರ ಅಸಮಾಧಾನವನ್ನ ವ್ಯಕ್ತಪಡಿಸಿತು ಪೀಠ. ಕರ್ನಾಟಕ ಹೈಕೋರ್ಟ್ ನೀಡಿದ ಜಾಮೀನು ಚಿಂತಿಸುವಂತೆ ಮಾಡಿದೆ ಅಂತಲೂ ಕೂಡ ಹೇಳಿದ್ರು. ಹಾಗಾಗಿ ಇವತ್ತಿನ ತೀರ್ಪು ಬಹಳ ಕುತೂಹಲವನ್ನ ಕೆರಳಿಸಿದೆ. ಈ ಬಗ್ಗೆ ಮಾಹಿತಿಯನ್ನ ಪಡೆದುಕೊಳ್ಳೋಣ. ನಮ್ಮ ದೆಹಲಿ ಪ್ರತಿನಿಧಿ ಮಂಜು ಇದೀಗ ನಮ್ಮನ್ನ ಜಾಯಿನ್ ಆಗಿದ್ದಾರೆ. ಮಂಜು, ರೇಣುಕಾಸ್ವಾಮಿ ಮರ್ಡರ್ ಕೇಸ್ನಲ್ಲಿ ಎ ಟು Darshan ಸೇರಿದಂತೆ ಒಟ್ಟು ಏಳು ಆರೋಪಿಗಳ ಜಾಮೀನು ಭವಿಷ್ಯ ಇವತ್ತು ನಿರ್ಧಾರ ಆಗ್ತಾ ಇರುವಂಥದ್ದು. ಈ ಕುರಿತಾಗಿ ಸುಪ್ರೀಂ ಕೋರ್ಟ್ನಲ್ಲಿ ವಾದ ಪ್ರತಿವಾದ ಎಲ್ಲವೂ ಕೂಡ ಕಂಪ್ಲೀಟ್ ಆಗಿದೆ. ಏನಾಗುತ್ತೆ ತೀರ್ಪು ಅನ್ನುವಂತಹ ಪ್ರಶ್ನೆ ಸಹಜ. ಸೊ ಸಾಧ್ಯಾಸಾಧ್ಯತೆಗಳು ಏನ್ ಕಂಡು ಬರ್ತಾ ಇದೆ?
ವೀಣಾ, ಸುಮಾರು ಎಂಟು ತಿಂಗಳ ಬಳಿಕ ಆ ಜಾಮೀನು ಅರ್ಜಿಯ ತೀರ್ಪು ಹೊರಗಡೆ ಬೀಳ್ತಾ ಇರುವಂಥದ್ದು ಇವತ್ತು. ಬಹಳ ಕುತೂಹಲ ಮೂಡಿಸುವುದರ ಜೊತೆ ಜೊತೆಗೆ ಬಹಳಷ್ಟು ವಾದ ಪ್ರತಿವಾದ, ವಕೀಲರ ಬದಲಾವಣೆ, ಸಾಕ್ಷಿಗಳನ್ನ ಪ್ರವೇಶ ಅಂದ್ರೆ ಸಾ ಡಿಜಿಟಲ್ ಸಾಕ್ಷ್ಯಗಳನ್ನ ಒದಗಿಸಿದ್ದು, ಒಂದಲ್ಲ ಎರಡು ಬಾರಿ ಪೀಠ ಪೂರ್ತಿಯಾಗಿ ಪ್ರಕರಣವನ್ನ ವಿಚಾರಣೆ ನಡೆಸಿದ್ದು, ಇವೆಲ್ಲವೂ ಕೂಡ ಎಂಟು ತಿಂಗಳ ಅವಧಿಯಲ್ಲಿ ನಡೆದಂತಹ ಒಂದು ಕ್ರನಾಲಜಿ ಅಂತ ನಾವು ಹೇಳ್ಬೋದು. ಆರಂಭದಲ್ಲಿ ಅಂದ್ರೆ ಡಿಸೆಂಬರ್ ಅಲ್ಲಿ, ಕಳೆದ ವರ್ಷ ಡಿಸೆಂಬರ್ ಅಲ್ಲಿ ಹೈಕೋರ್ಟು ಜಾಮೀನನ್ನ ಕೊಡುತ್ತೆ. ಅದನ್ನ ಪ್ರಶ್ನೆ ಮಾಡಿಕೊಂಡು ಜನವರಿಯಲ್ಲಿ ಬೆಂಗಳೂರು ಪೊಲೀಸರು ಸುಪ್ರೀಂ ಕೋರ್ಟ್ ಕದವನ್ನ ತಡ್ತಾರೆ. ಜನವರಿ ಇಪ್ಪತ್ನಾಲ್ಕು ಅಂತ ಕಾಣಿಸುತ್ತೆ. ಸೊ ಜನವರಿ ಇಪ್ಪತ್ನಾಲ್ಕರಿಂದ ಈ ಜುಲೈ ಇಪ್ಪತ್ನಾಲ್ಕರವರೆಗೂ ಸುಮಾರು ಒಂಬತ್ತು ಬಾರಿ ಅರ್ಜಿ ವಿಚಾರಣೆಗೆ ಬಂದಿದೆ. ನಾನಾ ಕಾರಣಗಳಿಗೆ ಸಮಯ ಮುಂದೆ ಹೋಗಿದೆ. ಜೊತೆಗೆ ರಜಾ ಕಾಲವೂ ಕೂಡ ಬಂದ ಕಾರಣ, ಸುಪ್ರೀಂ ಕೋರ್ಟ್ಗೆ ರಜಾ ಕಾಲ ಬಂದ ಕಾರಣಕ್ಕೋಸ್ಕರ ಒಂದು ತಿಂಗಳು ಹೆಚ್ಚು ಕಡಿಮೆ ಅದರಲ್ಲೇ ಮುಗಿದೋಯ್ತು. ಸೊ ಅದಾದ ನಂತರ Darshan ಪರವಾಗಿ ವಕೀಲರು ಬದಲಾಗಿದ್ದ ಕಾರಣಕ್ಕೋಸ್ಕರ ಇಬ್ಬರು ಪ್ರಮುಖ ವಕೀಲರು ಬದಲ್ ಬದಲಾಗ್ತಾರೆ. ಅಭಿಷೇಕ್ ಮನು ಸಿಂಘ್ವಿ ಇರ್ಬೋದು, ಮತ್ತೆ ಕಪಿಲ್ ಸಿಬಲ್ ಅವರು ಇರ್ಬೋದು, ಈ ಹಿರಿಯ ವಕೀಲರು ಬದಲಾಗ್ತಾರೆ. ಕೊನೆಗೆ ಸಿದ್ಧಾರ್ಥ್ ದವೆ ಅವರು ವಾದವನ್ನ ಕಳೆದ ಬಾರಿ ಒಂಬತ್ತನೇ ಬಾರಿ ಮಂಡಿಸ್ತಾರೆ. ಹಾಗಾಗಿ ಒಂಬತ್ತನೇ ಬಾರಿಯೂ ಕೂಡ ಬಹಳ ಕುತೂಹಲ ನಡೆದಿದ್ದು, ಅಂದ್ರೆ ಹದಿನೈದು ನಿಮಿಷವನ್ನ ಕೊಡ್ತೇನೆ ಅಂತ ಎಂಟನೇ ಬಾರಿ ವಿಚಾರಣೆ ಸಂದರ್ಭದಲ್ಲಿ ನ್ಯಾಯಪೀಠ ಹೇಳಿತ್ತು, ನಿಮಗೆ ಹದಿನೈದು ನಿಮಿಷ ಸಮಯ ಕೊಡ್ತೇನೆ, ನಿಮ್ಮ ವಾದ ಏನ್ ಮಂಡಿಸ್ತೀರೋ ಮಂಡಿಸಿ ಅಂತ. ಆದ್ರೆ ಒಂಬತ್ತನೇ ಬಾರಿ ವಿಚಾರಣೆಗೆ ತೆಗೆದುಕೊಂಡಂತ ಸಂದರ್ಭದಲ್ಲಿ ಪುನಃ ಎಫ್ I R ಇಂದ ಹಿಡಿದು ಚಾರ್ಜ್ ಶೀಟ್ ತನಕ ಪೀಠದ ಮುಂದೆ ಇದ್ದಂತಹ ಎಲ್ಲ ಪ್ರಶ್ನಾವಳಿಗಳನ್ನ ವಿವರವಾಗಿ ಮುಂದಿಟ್ಟು, ಇಬ್ಬರೂ ವಕೀಲರ ಮುಂದಿಟ್ಟು ವಾ ಏನು ಉತ್ತರವನ್ನ ಪಡೆ ಪಡೆಯುವಂತಹ ಕೆಲಸ ನ್ಯಾಯಮೂರ್ತಿ ಪರ್ದಿವಾಲಾ ಅವರ ಪೀಠ ಮಾಡಿತು. ಅವತ್ತು ಎಲ್ಲರಿಗೂ ಕೂಡ ಆಶ್ಚರ್ಯ. ಯಾಕೆ ಅಂದ್ರೆ ಈಗ ಆಲ್ರೆಡಿ ಕೇಸ್ ಮುಗಿದಿದೆ, ಒಬ್ಬರಿಗೆ ಮೀಸಲು ಅಂತ ಹೇಳಿತ್ತು, ಈಗ ಯಾಕೆ ಪುನಃ ಕೇಳ್ತಾ ಇದೆ ಅನ್ನುವಂಥದ್ದು. ಆ ಹೊತ್ತಿಗಾಗಲೇ ಒಂದಷ್ಟು ಪ್ರಶ್ನೆಗಳು ಶುರುವಾಗಿತ್ತು. ಯಾವ ಕಡೆ ಯಾವ ದಿಕ್ಕಿನಲ್ಲಿ ಸಾಗ್ತಾ ಇದೆ ವಾದ ಪ್ರತಿವಾದ ನೋಡಿದಾಗ ಅನ್ನುವಂಥ ಪ್ರಶ್ನೆಗಳು ಕೂಡ ಮೂಡಲಾರಂಭಿಸಿತು. ಆದ್ರೆ ಅವತ್ತು ಪೀಠ ಬಹಳ ಡಿಫರೆಂಟ್ ಆಗಿ ಪುನಃ ಎಫ್ I R ಇಂದ ಹಿಡಿದು ಚಾರ್ಜ್ ಶೀಟ್ ತನಕ ಆಗಿರುವಂತಹ ಎಲ್ಲ ಘಟನಾವಳಿಗಳನ್ನ ಪುನಃ ಮೆಲುಕು ಹಾಕುವಂತ ಜೊತೆಗೆ ಜೊತೆಗೆ ಪ್ರಶ್ನೆಗಳನ್ನ ಹಾಕುವ ಮೂಲಕ ತಮಗೆ ಯಾವ್ಯಾವ ಡೌಟ್ಸ್ ಇತ್ತು ಎಲ್ಲ ಪ್ರಶ್ನೆಗಳಿಗೂ ಕೂಡ ಉತ್ತರವನ್ನ ಪಡ್ಕೊಳ್ಳೋ ಕೆಲಸ ಆಯ್ತು. ಅವತ್ತಂತೂ ಪೊಲೀಸರ ಪರ ವಕೀಲರಿಗೆ ಸಿದ್ಧಾರ್ಥ್ ಲೂತ್ರಾ ಹಿರಿಯ ವಕೀಲರು ಅಪಿಯರ್ ಆಗಿರುವಂತದ್ದು, ಅವರಿಗೆ ಸಾಕಷ್ಟು ಪ್ರಶ್ನೆಗಳನ್ನ ಹಾಕುವ ಮೂಲಕ ಉತ್ತರವನ್ನ ಪಡೆಯುವಂತ ಕೆಲಸ ಮಾಡ್ತು. ಅದೇ ರೀತಿ ಸಿದ್ಧಾರ್ಥ್ ದವೆ Darshan ಪರ ವಕೀಲರಿಗೂ ಕೂಡ ಸಾಕಷ್ಟು ಪ್ರಶ್ನೆಗಳನ್ನ ಹಾಕ್ತು.
ಮತ್ತೆ ಉತ್ತರವನ್ನ ಪಡೀತು. ಅಂತಿಮವಾಗಿ ಸುಮಾರು ಒಂದೂವರೆ ಗಂಟೆಗಳ ಕಾಲ ವಾದ ಪ್ರತಿವಾದವನ್ನ ಪೂರ್ತಿಯಾಗಿ ಎರಡನೇ ಬಾರಿ ವಿಚಾರಣೆ ವಿಚಾರಣೆ ಮಾಡುವ ಜೊತೆಗೆ ತನಗೆ ಇದ್ದಂಥ ಎಲ್ಲ ಪ್ರಶ್ನೆಗಳಿಗೂ ಉತ್ತರವನ್ನ ಪಡ್ಕೊಂಡು ಈ ತೀರ್ಪನ್ನ ಕಾಯ್ದಿರಿಸಿತ್ತು. ತೀರ್ಪು ಕಾಯ್ದಿರಿಸುವುದಕ್ಕೂ ಮುಂಚೆ ಮತ್ತೆ ಒಂದು ಎಂಟು ದಿನಗಳ ಕಾಲ ಸಮಯವನ್ನ ನೀಡಿತ್ತು. ಸಮಯವನ್ನ ನೀಡಿ ನೀವು ಪುನಃ ಏನಾದರೂ ಲಿಖಿತವಾಗಿ ಏನಾದರೂ ತಮ್ಮ ವಾದವನ್ನ ಸಲ್ಲಿಸಬೇಕಾಗಿದ್ರೆ, ವಾದದ ಬಗ್ಗೆ ಅಂಶಗಳನ್ನ ನ್ಯಾಯಾಲಯಕ್ಕೆ ಮನವರಿಕೆ ಮಾಡಿಕೊಡ್ಬೇಕಿದ್ರೆ ನೀವು ಮೂರು ಪುಟಗಳಲ್ಲಿ ಸಲ್ಲಿಸಬಹುದು ಅಂತ ಹೇಳಿತ್ತು. ಈವನ್ ಸರ್ಕಾರಿ ವಕೀಲರು ಕೂಡ ಹಾಕಿದ್ರು. ಜೊತೆಗೆ ಅಭಿಷೇಕ್ ಇವರ ಏನು ನಿಮ್ಗೆ ಇವ್ರ ಪರವಾದಂತಹ Darshan ಪರವಾದಂತಹ ವಕೀಲರು ಕೂಡ ಹಾಕಿದ್ರು. ಸೊ ಇಂಥ ಹೊತ್ತಲ್ಲಿ ಈ ವಾದವನ್ನ ಆಲಿಸಿದಂತಹ ನ್ಯಾಯಪೀಠ ನಿಮಗೆ ಪೂರ್ತಿಯಾಗಿ ಇವತ್ತಿಗೆ ತೀರ್ಪನ್ನ ಕಾಯ್ದಿರಿಸಿದೆ. Veena.
Yes yes thank you Manju ತಮ್ಮ ಡೀಟೇಲ್ಸ್ಗಾಗಿ. ಒಟ್ಟಿನಲ್ಲಿ ನಟ Darshan ಸೇರಿದಂತೆ ಏಳು ಜನರ ಪಾಲಿಗೆ ಇವತ್ತು ನಿಜಕ್ಕೂ ದೊಡ್ಡ ದಿನ. ಜಾಮೀನು ರದ್ದಾಗತ್ತಾ ಅಥವಾ ಅದನ್ನೇ ಮುಂದುವರಿಸ್ತಾರಾ ಅನ್ನುವಂತಹ ಪ್ರಶ್ನೆ. ಆ ಪ್ರಶ್ನೆಗೆ ಹತ್ತುವರೆಯ ಸುಮಾರಿಗೆ ಸುಪ್ರೀಂ ಕೋರ್ಟ್ನಿಂದ ಉತ್ತರ ಸಿಗಲಿದೆ. ವಾದ ಪ್ರತಿವಾದದ ಸಂದರ್ಭದಲ್ಲಿ ನಾವು ಗಮನಿಸಿದ್ವಿ, ಸುಪ್ರೀಂ ಕೋರ್ಟ್ ಬಹಳಷ್ಟು ವಿಚಾರಗಳನ್ನ ಸೂಕ್ಷ್ಮವಾಗಿ ಗಮನಿಸಿದಂಥದ್ದು. ಅದರಲ್ಲೂ ಜಾಮೀನು ಕೊಡುವಂತಹ ಸಂದರ್ಭದಲ್ಲಿ ಹೈಕೋರ್ಟ್ ನಿಜಕ್ಕೂ ತನ್ನ ಬುದ್ಧಿಯನ್ನ ಬಳಸಿದೆಯಾ ಅಂತ ಅಸಮಾಧಾನವನ್ನು ಕೂಡ ಸುಪ್ರೀಂ ಕೋರ್ಟ್ನ ನ್ಯಾಯಾಧೀಶರು ವ್ಯಕ್ತಪಡಿಸಿದ್ರು. ಸೊ ಹಾಗಾಗಿ ಇವತ್ತು ತೀರ್ಪು ಏನಾಗಿರ್ಲಿದೆ ಅನ್ನುವಂತಹ ಕುತೂಹಲ ಸಹಜ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.